ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ನಮ್ಮ ದೇಶ ನಮ್ಮ ಕಾನೂನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳಲ್ಲಿ ಒಂದಾದಂತಹ ಲಿಖಿತ ಮತ್ತು ವಿಸ್ತೃತ ಸಂವಿಧಾನದ ಬಗ್ಗೆ ನೋಡೋಣ. ಪ್ರಪಂಚದಲ್ಲಿ ಕೆಲವು ಲಿಖಿತ ಸಂವಿಧಾನವಿವೆ, ಇನ್ನೂ ಕೆಲವು ಅಲಿಖಿತ ಸಂವಿಧಾನಗಳಿವೆ. ಅದರಲ್ಲಿ ಭಾರತವು ಲಿಖಿತ ಸಂವಿಧಾನ. ಭಾರತದ ಸಂವಿಧಾನವು ಲಿಖಿತ ರೂಪದಲ್ಲಿದ್ದು ಪ್ರತಿಯೊಂದು ವಿಷಯಕ್ಕೂ ಸಂಬಂಧಿಸಿದ ಅಂಶಗಳನ್ನು ಬರವಣಿಗೆಯ ರೂಪದಲ್ಲಿ ಸೂಚಿಸಲಾಗಿದೆ. ಈ ಮೂಲಕ ಸಂವಿಧಾನವು ಒಂದು ಶಾಶ್ವತ ದಾಖಲೆಯಾಗಿದೆ. ಭಾರತದ ಮೂಲ ಸಂವಿಧಾನವು 22 ಭಾಗಗಳನ್ನು ಒಳಗೊಂಡಿದ್ದು 8 ಅನುಸೂಚಿಗಳನ್ನು ಹಾಗೂ 395 ವಿಧಿಗಳನ್ನು ಒಳಗೊಂಡಿತ್ತು. ಆದರೆ ಈಗ 25 ಭಾಗಗಳು, 12 ಅನುಸೂಚಿಗಳು ಮತ್ತು 450 ವಿಧಿಗಳನ್ನು ಒಳಗೊಂಡಿದೆ. ಭಾರತದ ಸಂವಿಧಾನವು ವಿಸ್ತಾರವಾಗಲು ಕೆಲವು ಕಾರಣಗಳನ್ನು ನೋಡೋಣ. ಇದು ಕೇಂದ್ರ ಮತ್ತು ಎಲ್ಲ ರಾಜ್ಯಗಳಿಗೆ ಅನ್ವಯವಾಗುವಂತಹ ಸಂವಿಧಾನವಾಗಿದೆ. ಈ ಸಂವಿಧಾನವು ಮೂಲಭೂತ ಹಕ್ಕುಗಳನ್ನು, ರಾಜ್ಯ ನಿರ್ದೇಶಕ ತತ್ವಗಳನ್ನು, ಸಂವಿಧಾನಾತ್ಮಕ ಸಂಸ್ಥೆಗಳು, ಸಂಸತ್ತು, ರಾಜ್ಯ ಶಾಸಕಾಂಗಗಳು, ಕಾರ್ಯಾಂಗಗಳು, ನ್ಯಾಯಾಂಗಗಳ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಹೊಂದಿದೆ. ಈ ಕಾರಣದಿಂದಾಗಿ ಭಾರತದ ಸಂವಿಧಾನವು ವಿಸ್ತೃತವಾದಂತಹ ಸಂವಿಧಾನವಾಗಿದೆ. ವಿಸ್ತೃತವಾದ ಸಂವಿಧಾನವಾಗಲು ಇನ್ನೊಂದು ಕಾರಣವೇನೆಂದರೆ, ಬ್ರಿಟಿಷ್ ಕಾಯ್ದೆಯಾದ 1935ರ ಕಾಯ್ದೆಯ ಪ್ರಭಾವ ನಮ್ಮ ಸಂವಿಧಾನದ ಮೇಲಿದೆ ಹಾಗೂ ವಿವಿಧ ದೇಶದಿಂದ ಎರವಲು ಪಡೆದಿದ್ದೇವೆ. ದೇಶದ ಭೂ ವಿಸ್ತೀರ್ಣ ಹಾಗೂ ವೈವಿಧ್ಯತೆ ಹೆಚ್ಚಾಗಿರುವುದರಿಂದ ಭಾರತದ ಸಂವಿಧಾನವು ವಿಸ್ತೃತವಾಗಿದೆ. ಇನ್ನೊಂದು ವಿಶೇಷವಾದ ಮಾಹಿತಿ ಎಂದರೆ, ಸಂವಿಧಾನ ರಚನೆಗಾಗಿ ಸುಮಾರು 64 ಲಕ್ಷ ರು ಒಟ್ಟು ವೆಚ್ಚವನ್ನು ಮಾಡಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.